ಓಂ ಅಧಃ ಪೂರ್ಣಂ ಜಗತ್ಪ್ರಾಣಾನ್ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತ ಮಾತರಂ. ಅಸ್ತು ತೇಜಸ್ವಿನೋ ಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇಮಹಿ ಸಹ ಸಹ ವೀರ್ಯಂ ಕೃಷೀಮಹಿ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. TV Vikrama ವಾಹಿನಿಯ ಸಮಸ್ತ ಗೀತಾ ಚಿಂತಕರಿಗೆ ಹೃತ್ಪೂರ್ವಕವಾದ ವಂದನೆಗಳು. ನಮ್ಮ ಬದುಕಿನುದ್ದಕ್ಕೂ ಕೂಡ ಎಲ್ಲರ ಬಯಕೆ, ನಮ್ಮ ಬದುಕಿನುದ್ದಕ್ಕೂ ಪ್ರತಿಯೊಬ್ಬನೂ ಕೂಡ ಬಯಸುವಂಥದ್ದು ನೆಮ್ಮದಿಯ ಹಾದಿ. ಆ ನೆಮ್ಮದಿಯನ್ನು ಪಡಿಬೇಕಾದರೆ ನಮ್ಮಕ್ಕಿಂತ ಎತ್ತರದಲ್ಲಿರುವ ತತ್ವಕ್ಕೆ ನಾವು ಶರಣಾಗಬೇಕು. ಜ್ಞಾನ ಬಂದರೆ ಆ ಶರಣಾಗತಿ ಬರುತ್ತೆ. ಹಿಂದೆ 11ನೇ ಅಧ್ಯಾಯ 10ನೇ ಅಧ್ಯಾಯ ಅವನ ಪರಿಚಯವನ್ನು ಮಾತಿನ ರೂಪದಲ್ಲಿ ಮತ್ತು ಅಂದರೆ ನಾಮದ ರೂಪದಲ್ಲಿ, ಆಮೇಲೆ ರೂಪಾತ್ಮಕವಾದ ಪ್ರಪಂಚದ ಹಿನ್ನೆಲೆಯಲ್ಲಿ ಕೃಷ್ಣ ಪರಿಚಯಿಸಿಕೊಟ್ಟ. ಇಷ್ಟಾದ ಮೇಲೆ ಅರ್ಜುನನದೊಂದು ಜಿಜ್ಞಾಸೆ ಇತ್ತು, ಈ ವಿಶ್ವರೂಪನಿಗೆ ನಾವು ಶರಣಾದರೆ ನಮ್ಮ ಎಲ್ಲ ದುರ್ಗತಿಗಳು ಕೂಡ ದೂರವಾಗುತ್ತೆ ಅಂತ. ನಿತ್ಯ ತತ್ವಗಳು ಅಂತ ಬಂದಾಗ ದೋಷವಿಲ್ಲದ ಅಥವಾ ನಮಗೆ ಅದರಿಂದ ಉಪಯೋಗ ಬೇಕಾದಷ್ಟಿದೆ, ನಾವೇನು ಪಡಿಬೇಕೋ ಅದನ್ನು ಪೂರ್ಣ ಕೊಡುವ ತಾಕತ್ತು ಆ ವ್ಯಕ್ತಿತ್ವಕ್ಕೆ, ಶಕ್ತಿಗೆ ಇದೆ ಅಂತ ಆದಾಗ ಯಾಕೆ ಭಗವಂತನನ್ನೇ ಪೂಜೆ ಮಾಡಬೇಕು, ಬೇರೆ ಯಾರನ್ನಾದರೂ ನಾವು ಪೂಜೆ ಮಾಡಬಹುದಲ್ವಾ ಅನ್ನುವ ಹಿನ್ನೆಲೆಯಲ್ಲಿ ಅವನ ಪ್ರಶ್ನೆ ಇದ್ದದ್ದು ತುಂಬ ಚೆನ್ನಾಗಿದೆ. ಏಚಾಪ್ಯಕ್ಷರಮವ್ಯಕ್ತ್ವಂ ತೇಷಾಂ ಕೆ ಯೋಗವಿತ್ತಮಾಹ. ಅವನ ಪ್ರಶ್ನೆ ಸತತಯುಕ್ತಾಹ ತ್ವಾಂ ಪರ್ಯುಪಾಸತೆ, ನಿನ್ನನ್ನು ಉಪಾಸನೆ ಮಾಡ್ತಾರೆ. ಅವ್ಯಕ್ತ ತತ್ವವನ್ನು ಕೂಡ ಉಪಾಸನೆ ಮಾಡುವವರಿದ್ದಾರೆ. ಅವ್ಯಕ್ತ ನೀನು ಹೇಳಿದಿ ಮಯ್ಯೇವ ಮನಾಧತ್ಸ್ವ ಮಯಿ ಬುದ್ಧಿಂ ನಿವೇಶಯ ನಿವಸಿಸ್ಯಸಿ ಮಯ್ಯೇವ ಅಥ ಊರ್ಧ್ವಂನ ಸಂಶಯ, ಇದರಿಂದಲೇ ನಿನಗೆ ಉತ್ತಮವಾದ ಗತಿ ಅಂತನೋ ಮಾತು ಹೇಳಿದಿ. ಮನ್ಮನಾ ಭವ ಮದ್ಭಕ್ತಃ ಮದ್ಯಾಜಿ ನಮಸ್ಕುರು ಮಾಮೇ ವೈಶ್ಯಸಿ ಸತ್ಯಂತೆ ಪ್ರತಿಜಾನೇ ಪ್ರಿಯೋಸಿ ಮೇ ಮತ್ಕರ್ಮ ಕೃನ್ ಮತ್ಪರಮಃ ಮದ್ಭಕ್ತ ಸಂಗವರ್ಜಿತಃ ನಿರ್ವೈರ ಸರ್ವಭೂತೇಶು ಯಸ್ಸ ಮಾಮೇತಿ ಪಾಂಡವ ಅನ್ನುವ ಈ ಎಲ್ಲ ಮಾತುಗಳಲ್ಲಿ ನಿನ್ನನ್ನು ಪ್ರಧಾನೀಕರಿಸಿಕೊಂಡು ಉಪಾಸನೆಯ ಮೆಟ್ಟಿಲನ್ನು ಏರುವುದಕ್ಕೆ ನೀನು ದಾರಿ ತೋರಿಸ್ತಿದ್ದಿ. ಆದರೆ ಈಗ ಉಳಿದವರನ್ನಾದರೂ ಒಂದು ರೀತಿಯಲ್ಲಿ ಅವರಿಗೂ ಕೂಡ ತ್ರಿಗುಣಗಳ ಭಾರ ಇದೆ, ಪೊರೆ ಇದೆ. ಅದರಿಂದಾಗಿ ಅವರು ಪೊರೆಯುವುದಕ್ಕೆ ಅಸಾಧ್ಯವಾದೀತು. ಆದರೆ ನಿತ್ಯ ಮುಕ್ತಳಾದಂತಹ ಅವ್ಯಕ್ತ ತತ್ವಕ್ಕೆ ಅಭಿಮಾನಿನಿ ಎನಿಸಿದಂತಹ ಲಕ್ಷ್ಮಿ ಅವಳು ನಮಗೆ ಉಪಾಸನೆಗೆ ಅರ್ಹಳಲ್ಲವೇ? ಅಂದರೆ ಸ್ವತಂತ್ರವಾಗಿ, ಇಲ್ಲಾಂದ್ರೆ ಉಪಾಸನೆ ಮಾಡಲಿಕ್ಕಿದ್ದೇ ಇದೆ, ಸ್ವತಂತ್ರವಾಗಿ ಅದೊಂದೇ ನಮಗೆ ಬೇಕಿರುವ ತತ್ವ, ಉಳಿದದ್ದನ್ನೆಲ್ಲ ನಾವು ಬಿಟ್ಟು ಬಿಡ್ಬೋದಲ್ವ ಅಂತ ಹೀಗೆ ಅರ್ಜುನನದೊಂದು ಜಿಜ್ಞಾಸೆ. ಇದ್ರೆ ಇದು ಹಠ ಅಲ್ಲ. ಯಾಕೆ ಆ ಶಕ್ತಿಯನ್ನು ಉಪಾಸನೆ ಮಾಡಬಾರ್ದು ಅಂದರೆ ಸರ್ವತಂತ್ರ ಸ್ವತಂತ್ರತ್ವೇನ, ಅದು ಬಿಟ್ಟು ಬೇರೆ ಯಾವುದಕ್ಕೂ ಕೂಡ ಅಂದರೆ ನಮಗೆ ಬೇಕಾದ ಎಲ್ಲವನ್ನು ಕೊಡುವ ತಾಕತ್ತಿದೆ. ಅದು ನಿತ್ಯ ಶಕ್ತಿ, ನಿತ್ಯ ಮುಕ್ತವಾದ ಶಕ್ತಿ. ಅವಳು ಮತ್ತೆ ಸಾಧನೆ ಮಾಡಿ ಅವಳು ಗೆದ್ದವಳಲ್ಲ, ಅವಳು ನಿರಂತರ. ಯಾಕೆಂದರೆ ಉಳಿದ ಸ್ಥಾನಗಳಲ್ಲಿರುವಂಥವರೆಲ್ಲ ಅವರು ಆ ಪದವಿಗೆ ಬರುವುದಕ್ಕೆ ಮೊದಲು ತಪಸ್ಸು ಶ್ರಮ ಹಾಕಿ ತಮ್ಮ ಕರ್ತವ್ಯದ ನಿರ್ವಹಣೆಯನ್ನು ಮಾಡಿ ಆ ಎತ್ತರಕ್ಕೆ ಏರಿ ಈಗ ಭಗವಂತನ ಅನುಗ್ರಹದಿಂದ ಬಂದದ್ದು. ಲಕ್ಷ್ಮಿ ಈ ಎಲ್ಲರನ್ನೂ ಕೂಡ ಆ ಸ್ಥಾನದಲ್ಲಿ ಕೂಡಿಸ್ತಾಳೆ ಅಂತನ್ನುವ ಮಾತಿದೆ. ಏನು ಅಂದರೆ, ಎಂ ಬ್ರಹ್ಮಾಣಂ ತಂ ಋಷಿಂ ತಂ ಸುಮೇಧಾಂ ತಂತಮುಗ್ರಂ ಕೃಣೋಮಿ. ನಾನು ಒಬ್ಬನನ್ನು ಬೇಕಾದರೆ ರುದ್ರನ ಪದವಿಯಲ್ಲಿ ಕೂಡಿಸ್ತೇನೆ, ಚತುರ್ಮುಖನ ಪದವಿಯಲ್ಲಿ ಕೂಡಿಸ್ತೇನೆ ಅಂತ ಅವಳು ಹೇಳಿದ ಮಾತಿದೆ. ಹಾಗಾಗಿ ಅವಳನ್ನೇ ಉಪಾಸನೆ ಮಾಡ್ಬೋದಲ್ಲ, ಉಳಿದ ದೇವತೆಗಳನ್ನು ಯಾಕೆ ಉಪಾಸನೆ ಮಾಡಬೇಕು? ಅವಳನ್ನೇ ಉಪಾಸನೆ ಮಾಡ್ಬೋದಲ್ಲ, ಉಳಿದ ದೇವತೆಗಳಲ್ಲಿ ಪರಮಾತ್ಮನ ಅಧೀನವಾಗಿ ಚಿಂತಿಸಿ ಅವನನ್ನು ಯಾಕೆ ಉಪಾಸನೆ ಮಾಡಬೇಕು ಅನ್ನುವ ಈ ಜಿಜ್ಞಾಸೆಯನ್ನು arjuna ಅತ್ಯಂತ ಸಹಜವಾಗಿ ನಮ್ಮೆಲ್ಲರ ಪ್ರಶ್ನೆಯಾಗಿ ಇಡ್ತಾನೆ. ಅದಕ್ಕೆ ಕೃಷ್ಣನ ಉತ್ತರ ಮೊದಲು ಹೇಳ್ತಾನೆ, ನಾನು ಮತ್ತೂ ನಿನಗೆ ನಿಶ್ಚಯದ ಮಾತು ಹೇಳುವಂಥದ್ದೇನು ಅಂತಂದರೆ, ಮಯ್ಯೇವ ಮನ ಆದತ್ಸ್ವ ಮಯಿ ಬುದ್ಧಿಂ ನಿವೇಶಯ ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯ ಶ್ರದ್ಧೆಯ ಪರಯೋಪೇತ ತೇಮೇ ಯುಕ್ತ ತಮಾ ಮತಾಹ ಯುಕ್ತತಮಾಹ ಮತಾಹ. ಇಲ್ಲಿ ನಾನು ನಿನಗೆ ತಿಳಿಸಿದ ಸಂಗತಿ ತಿಳಿದವರೆಲ್ಲರೂ ಕೂಡ ಜ್ಞಾನಿಗಳು ಒಪ್ಪಿಕೊಂಡ ಮಾತು. ನಾನೇನೋ ಡಿಕ್ಟೇಟರ್ಶಿಪ್ ಥರ ನನ್ನನ್ನು ಒಪ್ಪದೇ ಇದ್ದರೆ ನಿಮ್ಮ ತಲೆ ತೆಗಿತೇನೆ ಅಂತ ಹೇಳುವಂತಹ ಧರ್ಮದವನಲ್ಲ ನಾನು. ನನಗದನ್ನು ಧರ್ಮ ಅಂತ ಪರಿಗಣಿಸಿಯೂ ಗೊತ್ತಿಲ್ಲ. ನನ್ನ ಮೂಲ ಧ್ಯೇಯೋದ್ದೇಶವೇ ಎಲ್ಲರ ಉದ್ಧಾರ. ಬರುವುದಿಲ್ಲ ಅಂತ ಕಾಲು ಕಟ್ ಮಾಡ್ಕೊಂಡು ಕೂತವ್ರನ್ನ ನಾನು ಎತ್ತರಕ್ಕೆ ತರಲಿಕ್ಕಾಗಲ್ಲ. ನಿಮ್ಮ ಕಾಲು ಕೊಟ್ಟಿದ್ದೇನೆ, ಏಣಿ ಇಟ್ಟಿದ್ದೇನೆ, ಬನ್ನಿ ಮೇಲೆ ಅಂತೇನೆ. ಯಾರು ಬೇಕಾದರೂ ಬರ್ಬೋದು. ಮೇಲೆ ಬರಬೇಕು ಅನ್ನೋ ಹಠ ಇರಬೇಕಷ್ಟೆ, ಮೇಲೆ ಬರಬೇಕು ಅನ್ನುವಂತಹ ಆಸೆ ಇರಬೇಕು. ಆಸೆ ಇದ್ದು ದೈಹಿಕವಾಗಿ ಏನಾದರೂ ಕೊರತೆ ಆದರೆ ಅದನ್ನು ನಾನೇ ತುಂಬಿಸ್ತೇನೆ. ಮಾನಸಿಕವಾಗಿ ಏನೋ ಕಷ್ಟ ನಷ್ಟಗಳಿತ್ತು, ಅದಕ್ಕೋಸ್ಕರ ಇದನ್ನೆಲ್ಲ ಸಾಧಿಸ್ಲಿಕ್ಕಾಗ್ತಾ ಇಲ್ಲ ಅಂದರೆ ಅದನ್ನು ಪರಿಹರಿಸ್ತೇನೆ. ಆದರೆ ಜೀವದ ಸಂಕಲ್ಪದಲ್ಲೇ ಸ್ವಭಾವ ಸಹಜವಾಗಿ ಇಲ್ಲ ನಾನು ಕೆಳಕ್ಕೆ ಇಳಿಯುವವನು, ಎಲ್ಲರನ್ನ ಕೆಳಕ್ಕೆ ಇಳಿಸುವವನು, ಯಾವುದನ್ನು ಮೇಲೆ ಇರ್ಲಿಕ್ಕೆ ಬಿಡಲ್ಲ ಅನ್ನುವ ಹಠದಿಂದ ಇದ್ದರೆ I am helpless, ನಾನೇನು ಮಾಡಲಿಕ್ಕಾಗಲ್ಲ. ಆದ್ದರಿಂದ ನನ್ನಲ್ಲೇ ಮನಸ್ಸಿಟ್ಟು ನನ್ನಲ್ಲಿ ಶರಣಾಗಿ ಬಂದವನಿಗೆ ಖಂಡಿತವಾಗಿ ಉದ್ಧಾರದ ಗತಿ ಇದೆ. ಶ್ರದ್ಧೆಯಿಂದ ಆ ಗತಿಯನ್ನು ಅವನು ಏರಬೇಕು ಅನ್ನೋದಷ್ಟೇ ನನ್ನ ಬಯಕೆ. ಆದ್ದರಿಂದಾಗಿ ಎಲ್ಲ ಕಡೆ ತುಂಬಿರುವ ಸರ್ವತ್ರಗಂ ಅಚಿಂತ್ಯಂ ಕೂಟಸ್ಥಂ ಅಚಲಂ ಧ್ರುವಂ ನೀನು ಹೇಳಿದಿ, ಅದು ಅಕ್ಷರ, ಅಕ್ಷರ ತತ್ವ ಅಂತಲೂ ಕರೀತಾರೆ ಆ ಅವ್ಯಕ್ತ ತತ್ವವನ್ನು. ಲಕ್ಷ್ಮೀ ತತ್ವವನ್ನೇ ಅವ್ಯಕ್ತ ಅಂತ ಹೇಳೋದು. ಅವ್ಯಕ್ತ ಅನ್ನೋದಕ್ಕೆ ಲಕ್ಷ್ಮಿ ಅಂತ ಬೇರೆ ಬೇರೆ ಕಡೆ ಆ ಮಾತುಗಳು ಬಂದಿವೆ, ಇಲ್ಲಿ ಅದರ ಚರ್ಚೆ ಇಲ್ಲ, ಹಿಂದೆಯೂ ಬಂದಿದೆ. ಪರಮಾತ್ಮನಿಗೆ ಅವ್ಯಕ್ತ ಅಂತ ಹೆಸರಿದೆ, ಲಕ್ಷ್ಮಿಗೂ ಅವ್ಯಕ್ತ ಅಂತ ಹೆಸರಿದೆ. ಯಾವುದು ಸುಲಭದಲ್ಲಿ ವ್ಯಕ್ತವಾಗುವುದಿಲ್ಲ ಅದು ಅವ್ಯಕ್ತ ಅಂತ. ಇದು ಗುಣವಾಚಕವಾದ ಶಬ್ದ ಹೊರತು ಲೆಕ್ಸಿಕಲ್ ಮೀನಿಂಗ್ನಿಂದ ನಾವು ಒಂದು ವಸ್ತುವನ್ನು ನಿರ್ಧಾರ ಮಾಡಲಿಕ್ಕೆ ಬರುವುದಿಲ್ಲ. ಪ್ರಸಂಗವಶಾತ್ ಅಲ್ಲಿ ಹೇಳಿದ್ದು krishana ಎದುರುಗಡೆ ನೇರವಾಗಿ arjuna ನ ಪ್ರಶ್ನೆ ಇದ್ದದ್ದು, ಕೆಲವರು ಅಕ್ಷರವನ್ನು ಉಪಾಸಿಸ್ತಾರೆ, ಅಂದರೆ ಕೆಲವರು ಅವ್ಯಕ್ತವನ್ನು ಉಪಾಸಿಸ್ತಾರೆ, ಕೆಲವರು ನಿನ್ನನ್ನು ಉಪಾಸಿಸ್ತಾರೆ. ಯಾರು ಮಿಗಿಲು? ಈ ಉಪಾಸನೆ ಯಾಕೆ ತಪ್ಪು, ಅಥವಾ ಈ ಉಪಾಸನೆ ತಪ್ಪು ಅನ್ನೋದಕ್ಕಿಂತ ನೀನು ಅದನ್ನು ನೇರವಾಗಿ ಒಪ್ಪಿಕೊಳ್ಳುವಂತಹ ಮಾತುಗಳನ್ನು ನಾನು ನೋಡ್ತಾ ಇಲ್ಲ, ಯಾಕೆ ಈ ಏರುಪೇರು ಅಂತ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟದ್ದಾದ್ರಿಂದಾಗಿ ಆ ಅಕ್ಷರದ ಬಗ್ಗೆ ಭಗವಂತನೇ ಪರಿಚಯ ಕೊಡ್ತಾನೆ. ನಿನಗೆ ಇನ್ನೂ ಸ್ವಲ್ಪ ಕಮ್ಮಿ ಗೊತ್ತಿದೆ, ನಾನೇ ಹೇಳ್ತೇನೆ. ಸರ್ವತ್ರ ಗಮ್, ಅದೆಲ್ಲ ಕಡೆ ಇದೆ. ಅಚಿಂತ್ಯಂ, ಅದನ್ನು ಯಾರು ಇಲ್ಲಿ ತನಕ ತಿಳಿದು ಮುಗಿಸಿಲ್ಲ. ದ್ರೌಪದಿಯ ಮೈಯ ಮೇಲಿನ ಬಟ್ಟೆಯನ್ನು ಕಿತ್ತು ಬಿಟ್ಟು ಎಲ್ಲವನ್ನು ಕಂಡುಬಿಡ್ತೇನೆ ಅಂತ ಪ್ರಯತ್ನಿಸಿದ್ದು ಅಂತಂದರೆ, ಪ್ರಕೃತಿಯ ಎಲ್ಲ ಗುಟ್ಟನ್ನು ರಟ್ಟು ಮಾಡಿ ನಾನು ವಿಜ್ಞಾನಿ ಅಂತನೂ ಹಣೆಪಟ್ಟಿದೆ ಎಂದು ಒಂದೇ ಕಾರಣಕ್ಕೆ ಆ ಪಟ್ಟಿಯನ್ನು ನಾನು ದುರುಪಯೋಗಪಡಿಸಿಕೊಳ್ತೇನೆ ಅಂತ ಪ್ರಯತ್ನ ಪಟ್ಟರೆ ದೇವಕಣದಂತೆ ಅದು ಮತ್ತೆ ಹೊಸ ಕಣವಾಗಿಯೇ ಹೊಸತನದಲ್ಲೇ ಉಳಿದು ಬಿಡುತ್ತೆ. ಮತ್ತೆ ಅದರಲ್ಲಿರುವಂತಹ ನೂರಾರು ಥರದ ಒಳ ಮರ್ಮಗಳು ಅದು ಯಾಕೆ ಹಾಗೆ it moves not, ಒಳಗೆ ಕೆಲವು ಚಲನೆ ತದೇಜತಿ ತನ್ನೇಜತಿ, ಅದು ಒಳಗಿನಿಂದ ಇದ್ದಕ್ಕಿದ್ದಂತೆ ಚಲಿಸುತ್ತೆ, ಇದ್ದಕ್ಕಿದ್ದಂತೆ ಒಳಮುಖಗೊಳ್ಳುತ್ತೆ. ಇದು ಯಾಕೆ ಏನು ಅಂತ ಇಲ್ಲಿ ತನಕ ಪರಮಾಣುವಿನ ಸೂಕ್ಷ್ಮಗಳೇನು ಅನ್ನೋದನ್ನು ಎಲ್ಲ ಹಂತದಲ್ಲಿ ಅದನ್ನು ಅಧ್ಯಯನ ಮಾಡಿ ಮುಗಿಸ್ಲಿಕ್ಕಾಗಿಲ್ಲ. ಹಾಗಾಗಿ ವಿಜ್ಞಾನಿಗಳು ಕೈಬಿಟ್ಟ ಸಂಗತಿ ಪ್ರಕೃತಿಯನ್ನು ನಾವು ಇಷ್ಟವರೆಗೆ ತಿಳಿದದ್ದು ಸಮುದ್ರದ ಅಷ್ಟು ಉದ್ದದ ದೊಡ್ಡ ಎದುರಿನ ದಡದಲ್ಲಿ ಯಾವುದೋ ಒಂದು ಕಣ ನಾವು ಮಾತಾಡಿದ್ದು, ನಾವು ನೋಡಿದ್ದು, ನಾವು ಕೇಳಿದ್ದು, ಅಥವಾ ನಮ್ಮ ಹಿರಿಯರೆಲ್ಲ ಸೇರಿ ಗುಡ್ಡೆ ಹಾಕಿದರೆ ಅದು ಒಂದು ಕಣ. ಅದಕ್ಕಿಂತ ಹೆಚ್ಚಿನದನ್ನು ಪ್ರಕೃತಿಯ ಬಗ್ಗೆನೇ ನಾವು ತಿಳ್ಕೊಳ್ಳಿಕ್ಕಿದೆ ಅಂತ ಅಂದಮೇಲೆ ಪ್ರಕೃತಿಯ ಪುರುಷನಾದ ಪರಮಾತ್ಮನ ತಿಳಿವನ್ನು ಪಡೆದು ಮುಗಿಸುವುದುಂಟೇ, ಪಡೆಯುವುದು ಸಾಧ್ಯವಿದೆಯೇ ಅನ್ನುವುದು ಒಟ್ಟು ತಾತ್ಪರ್ಯ. ಹಾಗಾಗಿ ಅದೂ ಕೂಡ ಅಕ್ಷರ ಸುಲಭದಲ್ಲಿ ಯಾರಿಂದಲೂ ಅದು ಕೂಟಸ್ಥ, ಅದು ಯಾವುದರಿಂದಲೂ ನಾಶ ಆಗುವುದಿಲ್ಲ. ಶಾಪದಿಂದಾಗಲಿ ಬೇರೆ ಯಾವುದೇ ನಿಮಿತ್ತದಿಂದಾಗಲಿ, ಅಥವಾ ಅವಳಿಗೆ ಬೇಸರಾಗಿ ನನಗೆ ಈ ಅಧಿಕಾರ ಬೇಡ ಅಂತವಳು ಕರ್ತವ್ಯ ಭ್ರಷ್ಟಳಾಗಿ ಓಡಿ ಹೋಗುವುದಾಗಲಿ, ಇಂಥ ಯಾವ ವೀಕ್ನೆಸ್ಸು ಕೂಡ ಅವಳಿಗಿಲ್ಲ. ಅಂಥವಳನ್ನು ಉಪಾಸನೆ ಮಾಡಿದರೆ ಒಳ್ಳೆಯದಲ್ವಾ ಅನ್ನೋದು ನಿನ್ನ ಪ್ರಶ್ನೆ. ಅದಕ್ಕೆ ಅವನು ಹೇಳ್ತಾನೆ, ಸನ್ನಿಯಮ್ಯೇಂದ್ರಿಯ ಗ್ರಾಮಂ ವಿನಿಯಮ್ಯ ಸಮಂತತಃ, ಎಲ್ಲ ದೃಷ್ಟಿಯಿಂದಲೂ ಆಕೆಯನ್ನು ಸರ್ವಸ್ವ ಅಂತ ಭಾವಿಸಿ ನೀನು ಇಂದ್ರಿಯಗಳನ್ನು ನಿಗ್ರಹಿಸಿ ಉಪಾಸನೆ ಮಾಡಿದರೆ ತೇ ಪ್ರಾಪ್ನುವಂತಿ ಮಾಮೇವ, ಅಲ್ಲಿ ಉಪಾಸನೆ ಮಾಡಿದ ಮೇಲೂ ಪಡೆಯುವುದು ನನ್ನನ್ನೇ, ಆದರೆ ನನ್ನ ಜೊತೆಗಾಕೆ ಇದ್ದಾಳೆ ಅಂತ ಯೋಚನೆ ಮಾಡಿದರೆ ನಿನಗೆ ನನ್ನ ರಕ್ಷೆ ಇರುತ್ತೆ. ಆದರೆ ಒಂದು ವೇಳೆ ಅವಳಿಗೆ ಗೊತ್ತಾಯಿತು ಅಂದರೆ, ನನ್ನನ್ನು ಬಿಟ್ಟು ನಿನ್ನನ್ನು ಉಪಾಸನೆ ಮಾಡ್ತಾ ಇದ್ದಾನೆ ಅಥವಾ ಇದ್ದಾಳೆ ಅಂತ ಗೊತ್ತಾದರೆ ಆವಾಗ ಅವಳು ಕೊಡುವುದನ್ನು ಕೊಡ್ತಾಳೆ ಆ ಫಲವಾಗಿ. ಆದರೆ ಅದು ತಾತ್ಕಾಲಿಕವಾಗುತ್ತೆ, ಸ್ಥಿರವಾಗಿರಲ್ಲ. ಚಂಚಲವಾದಂತಹ ಸಂಪತ್ತು ಲಕ್ಷ್ಮಿ ನಮಗೆ ಒದಗಿ ಬರುತ್ತೆ. ಅದು ಎಷ್ಟು ಬೇಗ ಬರುತ್ತೋ ಅಷ್ಟೇ ಬೇಗ ಹೊರಟು ಹೋಗುತ್ತೆ. ಯಾಕೆಂದರೆ ಅವಳು ಉಪಾಸನೆ ಮಾಡೋದು ತುಂಬ ಸುಲಭ ಅಲ್ಲ. ಕ್ಲೇಶೋಧಿಕ ತರಸ್ತೇಷಾಂ ಅವ್ಯಕ್ತಾಸಕ್ತ ಚೇತಸಾಂ. ಅವ್ಯಕ್ತ ತತ್ವವೆನಿಸಿದ ಲಕ್ಷ್ಮಿಯಲ್ಲಿ ಆಸಕ್ತವಾದ ಚೇತಸ್ಕರುಳ್ಳ ಮನಸ್ಸುಳ್ಳಂತಹ ಮಂದಿ ಕ್ಲೇಶ ಅಧಿಕ ತರಹ, ಅವರಿಗೆ ಬಹಳ ಕ್ಲೇಶ ಆಗುತ್ತೆ. ನಿಯಮಗಳಲ್ಲಿ ಎಲ್ಲಿಯಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತಂದರೂ ಮತ್ತೆ ಎಲ್ಲ ಮೊದಲಿನಿಂದ ಶುರು ಮಾಡಬೇಕಾಗತ್ತೆ. ಮತ್ತೆ ಈಗ ಸಂಪಾದಿಸಿದ ಭಾಗಗಳಲ್ಲಿ ಎಷ್ಟೋ ಪುಣ್ಯವನ್ನು ಕಳ್ಕೊಳ್ಬೇಕಾಗತ್ತೆ. ಅದರಿಂದಾಗಿ ನಾನು ಹೇಳ್ತಾ ಇರೋದು, ಆಕೆಯನ್ನು ಉಪಾಸನೆ ಮಾಡಬೇಡಿ ಅಂತ ಹೇಳಿಲ್ಲ. ವಿಷ್ಣುನ ಸಹಿತಾಧ್ಯಾತ ನಾರಾಯಣನ ಒಡನೆ ಸೇರಿದ ಲಕುಮಿಯನ್ನು ಮನವೊಲಿಸಿದರೆ ಆಗ ಅವಳಿಂದಲೂ ಸಿರಿ ಸ್ಥಿರವಾಗಿ ಸಿಗುತ್ತೆ, ಭಗವಂತನಿಂದಲೂ ಕೂಡ ಅದಕ್ಕೆ ಸದುಪಯೋಗ ಆಗಲಿಕ್ಕೆ ಬೇಕಾದಂತಹ ಬುದ್ಧಿ ಜ್ಞಾನಗಳು ಒದಗಿ ಬರ್ತವೆ ಅನ್ನುವಾಗ ಬದುಕು ಪೂರ್ಣವಾಗುತ್ತೆ. ಹೀಗೆ ಭಕ್ತಿ ಅನ್ನುವುದು ಸರಿಯಾದ ತಿಳಿವಿನಿಂದ ಬರುತ್ತೆ ಹೊರತು ಸುಮ್ಮನೆ ಕೆನ್ನೆ ತಟ್ಟಿಕೊಂಡ್ರೆ ಅಥವಾ ಕಷ್ಟ ಆಗಿದೆ ಅನ್ನುವ ಕಾರಣಕ್ಕಾಗಿ ಶರಣಾಗತಿ ಎಲ್ಲೋ ಒಂದು ಕಡೆ ಕೊಟ್ಟರೆ ಮನಸ್ಸು ಹಗುರಾಗತ್ತೆ ಅನ್ನುವ ಕೇವಲ ಅಷ್ಟೇ ಹಿನ್ನೆಲೆಯಲ್ಲಿ ಮನಸ್ಸಿನ ಸ್ಟ್ರೆಸ್ ಕಮ್ಮಿ ಆಗುತ್ತೆ, ಸ್ವಲ್ಪ ಬೇಜಾರು ಕಮ್ಮಿ ಆಗುತ್ತೆ, ಕಷ್ಟಗಳು ಕಮ್ಮಿ ಆಗುತ್ತೆ, ನಾನೇನೋ ಯಂಗಾಗ್ಬಿಡ್ತೇನೆ ಅಥವಾ ಇನ್ನೇನೋ ಎಲ್ಲ ಮಂಗ ಮಾಡಿದ್ದು ನಮ್ಗೆ ಅರ್ಥ ಆಗಲಿಲ್ಲ ಅಷ್ಟೇ. ಯಾರೂ ಕೂಡ ಯಾರಿಗೂ ಏನು ಹೊಸ್ದಾಗಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅವನ ಹತ್ರ ಇದ್ದದ್ದನ್ನು ಜಾಗೃತಿಗೊಳಿಸಬಹುದು ಅಷ್ಟೇ ಅನ್ನೋದು ಅಷ್ಟೇ ಈ ಗುರುವಿನ ಕೆಲಸ. ಆದ್ರಿಂದಾಗಿ ಹೊಸತನ್ನು ಯಾವುದನ್ನು ಯಾರೂ ಯಾರಿಗೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಮುಟ್ಟಿದ ತಕ್ಷಣ ಯೌವನ ಬರುತ್ತೆ, ಅವ್ರು ಮುಟ್ಟಿದ ತಕ್ಷಣ ರೋಗ ಪರಿಹಾರ ಆಗುತ್ತೆ, ಅವ್ರು ಮುಟ್ಟಿದ ತಕ್ಷಣ ಇನ್ನೇನೋ ಜೀವನದಲ್ಲಿ ಎಲ್ಲ ಬದಲಾಗ್ಬಿಡುತ್ತೆ. ಇದೆಲ್ಲ ಕೇವಲ ನಮ್ಮ ಆ ಕ್ಷಣದ ನಮ್ಮ ನಂಬಿಕೆಗೆ ಅವರು ಆಡಿಸಿ ಅದನ್ನು ನಮ್ಮ ವೀಕ್ ಪಾಯಿಂಟ್ಸನ್ನು ಹಿಡ್ಕೊಂಡು ಆಟ ಆಡುವ ಕ್ಷಣಗಳು. ನಮ್ಮ ಪ್ರಯತ್ನ ಎಷ್ಟಿದೆಯೋ ಅಷ್ಟಕ್ಕೆ ಸರಿಯಾದ ಫಲವನ್ನು ಅದು ಎಲ್ಲಿಂದ ಮಾಡಿದರೂ, ಯಾರು ಮಾಡಿದರು, ಹೇಗೆ ಮಾಡಿದರೂ ಕೊಡಲೇಬೇಕು. ಪ್ರಕೃತಿ ಕೊಡುತ್ತೆ, ಪರಮಾತ್ಮ ಅದರ ಹಿಂದೆ ನಿಂತಿರ್ತಾನೆ ಅನ್ನುವುದಿಷ್ಟು ಇದರ ಅಭಿಪ್ರಾಯವನ್ನು ನಿರೂಪಿಸಿ, ಅನನ್ಯವಾಗಿ ನಿನ್ನನ್ನು ನಾನು ಪ್ರೀತಿಸಬೇಕು ಅನ್ನುವವನಿಗೆ ನಾನು ಆ ಪ್ರೀತಿಯನ್ನು ಅವರಲ್ಲಿ ಇರುವುದನ್ನು ಕೊಡ್ತೇನೆ ಹೊರತು ನನ್ನಲ್ಲಿ ಪ್ರೀತಿ ಹುಟ್ಟಿಸಬೇಕು ಅಂತ ಆ ಪ್ರೀತಿಯನ್ನು, ಪ್ರೀತಿಯ ಬುದ್ಧಿಯನ್ನು ಅವನಲ್ಲಿ ಇಲ್ಲದೇ ಇದ್ದದ್ದನ್ನು ನಾನು ಯಾವತ್ತೂ ತುಂಬಲ್ಲ. ಆದರೆ ಯಾರಿಗೆ ಒಳಗಿನಿಂದ ಆ ಜಾಗೃತಿಗೆ ಬೇಕಾದ ಶಕ್ತಿ, ಅಭಿವ್ಯಕ್ತಿ, ಭಾವನೆಗಳಿರ್ತಾವೋ ಅದನ್ನು ನಾನು ಅವನಿಗೆ ಜೋಡಿಸ್ತಾ ಹೋಗ್ತೇನೆ. ಯಾರು ನಿರ್ಮಮನಾಗಿ, ಬರೀ ಭಕ್ತಿ ಅಂತಂದರೆ ಕಣ್ಣು ಮುಚ್ಚಿ ನಮಸ್ಕಾರ ಮಾಡಿ ತಲೆ ಅಡ್ಡ ಆದರೆ ಉಪಯೋಗ ಇಲ್ಲ. ನಾನು ನನ್ನದು ಅನ್ನುವ ಭಾವನೆಗಳಿಂದ ಹೊರತಾಗಿ ಯಾವ ಜಗತ್ತಿನ ಉಳಿದ ಜೀವಿಗಳನ್ನು ಕೂಡ ವೈರಗೊಳ್ಳದೆ, ಅಂದರೆ ತಪ್ಪು ಮಾಡಿದವನಿಗೆ ಶಿಕ್ಷೆ ಕೊಡೋದು ಬೇರೆ, ಸುಮ್ಮನೆ ಪ್ರತಿಯೊಬ್ಬರನ್ನೂ ಕೂಡ ನಮ್ಗಾಗದವರು, ನಮ್ಮ ಪಕ್ಷದವರಲ್ಲ, ನಮ್ಮ ದೇಶದವರಲ್ಲ, ಅಥವಾ ನಮ್ಮ ಭಾಷೆಯವರಲ್ಲ, ಅಥವಾ ನಮ್ಮ ಗಡಿಯವರಲ್ಲ, ಅಥವಾ ನಮ್ಮ ವರ್ಗದವರಲ್ಲ, ಅಥವಾ ನಮ್ಮ ಜಾತಿಯವರಲ್ಲ ಅಂತ ಈ ಕಾರಣಕ್ಕಾಗಿ ನಾವು ಯಾರನ್ನಾದರೂ ದೂರ ಇಡ್ತಾ ಇದ್ದೇವೆ ಅಂದರೆ ಅದು ವೈರ, ದ್ವೇಷ. ಇದನ್ನು ಹೊರತುಪಡಿಸಿ ಒಂದು ಬದುಕಲಿಕ್ಕೆ ಬರುತ್ತೆ. ಯಾರೇ ಬರಲಿ, ಎಲ್ಲೇ ಇರಲಿ, ಹೇಗೇ ಇರಲಿ, ಎಂದೆಂದಿಗೂ ನೀ ನನ್ನವನಾಗಿರು. ಇದು ಭಗವಂತ ಕೊಟ್ಟ ಸಂದೇಶ. ಈ ಹಿನ್ನೆಲೆಯಲ್ಲಿ ಯಾರು ಬದುಕ್ತಾನೋ, ಯಥಾತ್ಮ ಸಿಕ್ಕಿದ್ರಲ್ಲಿ ತೃಪ್ತಿ ಪಡ್ತಾ ಪ್ರಯತ್ನವನ್ನು ಯಾವತ್ತೂ ಬಿಡದೆ ತನ್ನ ಕರ್ತವ್ಯದ ದೃಷ್ಟಿಯಿಂದ ಪ್ರತಿಯೊಂದು ಹಂತದಲ್ಲೂ ಭಗವಂತನ ಸೇವೆ ಅನ್ನುವ ಎಚ್ಚರದೊಂದಿಗೆ ಯಾರು ಮಾಡ್ತಾ ಇರ್ತಾನೋ ಅವನು ಖಂಡಿತ ನನ್ನನ್ನು ಬಂದು ಸೇರ್ತಾನೆ. ಕೆಲವರಿಗೆ ಕೆಲವು ಕೆಟ್ಟ ಅನುಭವಗಳಿರ್ಬೋದು ಅವನ ಉಪಾಸನೆಯ ಹಿನ್ನೆಲೆಯಲ್ಲಿ, ಆದರೆ ಆ ಉಪಾಸನೆಯ ಫಲ ಆಗಿ ಅದು ಪಡೆದದ್ದಲ್ಲ. ತನ್ನ ಪೂರ್ವದ ಕರ್ಮದ ಸಂಚಿತವೋ ಆಗಾಮಿಯೋ ಪ್ರಾರಬ್ಧವೋ ಏನೋ ಒಂದು ಇದ್ದದ್ದು ಅಲ್ಲಿ ಅಭಿವ್ಯಕ್ತಗೊಂಡಿತು ಅಂತ ಅರ್ಥ. ಮುಖ್ಯವಾಗಿ ಪ್ರಾರಬ್ಧ ಕೆಲಸ ಮಾಡುತ್ತೆ. ನಾಮಸ್ಮರಣೆಯಿಂದ ಅಥವಾ ಭಗವದ್ ಧ್ಯಾನದಿಂದ ನಾವು ಸಂಚಿತವನ್ನು ಕಳ್ಕೊಳ್ಬಹುದು. ಕೆಲಸ ಮಾಡ್ತಾ ಮಾಡ್ತಾ ನಾವು ಭಗವಂತನ ನೆನೆದಾಗ ಆಗಾಮಿಯನ್ನು ದೂರೀಕರಿಸಬಹುದು. ಹೀಗೆ ದೂರೀಕರಿಸಿದ ಸಾಧನೆಗೆ ಬೇಕಾದದ್ದು ಮೂಲದಲ್ಲಿ ಸ್ರೋತಸ್ಸು ಯಾವುದು ಅಂದರೆ ಭಕ್ತಿ. ಯಸ್ಸಮೇ ಭಕ್ತಿಮಾನ್ ಪ್ರಿಯ, ಯಾರು ನನಗೆ ಇಂತಹ ನಿರ್ವೈರನಾದ ಯಥಾತ್ಮನಾದ ಪ್ರತಿಯೊಂದು ತನ್ನ ಅಟೆಂಪ್ಟ್ ಎಲ್ಲಿ ಮಾಡಬೇಕು ಅದನ್ನು ಪ್ರಾಮಾಣಿಕವಾಗಿ ಮಾಡಿ, ಆಮೇಲೆ ಆಗಲಿಲ್ಲ ಅಂದಾಗ ಅಷ್ಟೇ ಸಹಜವಾಗಿ ಅದನ್ನು ತೊರೆದು ಮತ್ತೆ ಹೊಸ ಅಟೆಂಪ್ಟ್ನ ಕಡೆಗೆ ಮನಸ್ಸನ್ನು ಹಗುರಗೊಳಿಸಿ ಹೊಸತನದಿಂದ ಯಾರು ಎದ್ದು ನಿಲ್ತಾನೋ ಅವನು ನನಗೆ ಅತ್ಯಂತ ಆತ್ಮೀಯ ಭಕ್ತ ಅಂತ ಅನ್ನಿಸಿಕೊಳ್ತಾನೆ. ಭಕ್ತಿಮಾನ್ ಮೇ ಪ್ರಿಯೋ ನರಃ. ತುಂಬ ಅಂಥದ್ದೇ ಮಾತುಗಳನ್ನು ಮಾತಾಡ್ತಾನೆ. ಅದ್ವೇಷ್ಟ ಸರ್ವಭೂತಾನ ಮೈತ್ರಃ ಕರುಣ ಏವಚ. ಯಾರನ್ನು ದ್ವೇಷಿಸದೆ, ಸರ್ವಭೂತಾನ ಎಲ್ಲ ಪ್ರಾಣಿ ಪಕ್ಷಿಗಳನ್ನು ಕೂಡ ದ್ವೇಷಿಸದೆ, ಕಾರಣ ಇಲ್ಲದೆ, ನಮಗೆ ಉಪಕಾರ ಅಪಕಾರ ಏನೂ ಇಲ್ಲದೆ ಇದ್ದರೂ ಆ ವ್ಯಕ್ತಿಯನ್ನು ಕಂಡ್ರೆ ಆಗೋದಿಲ್ಲ. ಅವ್ರು ಇರುವುದೇ ಹಾಗೆ, ಅವರ ಜಾತಿಯೇ ಹಾಗೆ, ಅವರ ಕುಲವೇ ಹಾಗೆ, ಅವರ ಮನೆಯೇ ಹಾಗೆ, ಅವರ ಭಾಷೆಯೇ ಹಾಗೆ. ಹೀಗೇನೋ ನಾವೇ ಒಂದು ಡಿಕ್ಲರೇಷನ್ ಕೊಟ್ಟುಕೊಂಡು ಮಾತನಾಡುವಂತಹ ವೈರ ಇದೆಯಲ್ಲ, ಅದು ಯಾವತ್ತೂ ನಮ್ಮನ್ನು ಉದ್ಧಾರ ಮಾಡಲ್ಲ. ವ್ಯಕ್ತಿಯಲ್ಲಿರುವ ದೋಷಗಳಿಂದ ನಾವು ದೂರ ಇರಬೇಕು ಅಂತ ಬಯಸುವುದು ಆತ್ಮಶ್ರೇಯಸ್ಸಿಗಾಗಿ ಹೊರತು ಆ ವ್ಯಕ್ತಿಯ ಮೇಲಿನ ಕೋಪಕ್ಕಾಗಿ, ಆ ವ್ಯಕ್ತಿಯ ಮೇಲಿನ ದ್ವೇಷಕ್ಕಾಗಿ ಅಲ್ಲ ಅನ್ನೋದಿದ್ರೆ ಮಾತ್ರ ಅವನು ಒಳ್ಳೆಯ ಭಕ್ತನಾಗ್ಲಿಕ್ಕೆ ಸಾಧ್ಯ ಅನ್ನೋದನ್ನು ಕೃಷ್ಣ ಈ ಮಾತುಗಳಲ್ಲಿ ಹೇಳಿ, ಹರ್ಷಾಮರ್ಷ ಭಯೋದ್ವೇಗೈಹಿ ಮುಕ್ತೋ ಯಸ್ಸ ಚ ಮೇ ಪ್ರಿಯ. ನನಗೆ ಯಾರು ಅತ್ಯಂತ ಪ್ರಿಯ ಅಂದರೆ ತುಂಬ ಖುಷಿಯಾದಾಗಲೂ ಮೈ ಮರೆತು ಏನೇನೋ ಎಡವಟ್ಟು ಕೆಲಸವನ್ನು ಮಾಡುವುದಾಗಲಿ, ಅಥವಾ ತುಂಬ ಕೋಪದಿಂದ ಕೈ ನಡುಗಿ ಸಿಕ್ಕಿದ್ದನ್ನಲ್ಲಿ ಎಸೆಯೋನಾಗಲಿ, ಅಥವಾ ಉದ್ವೇಗಕ್ಕೊಳಗಾಗಿ ಇನ್ನೊಬ್ಬರನ್ನು ಉದ್ವೇಗಕ್ಕೆ ಒಳಪಡಿಸುವಂತೆ ಮಾತಾಡೋನಾಗಲಿ ನನಗೆ ಭಕ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲವನ್ನು ಹೊರತುಪಡಿಸಿ ಹೊರಗೆ ನಿಂತು ನಿರ್ಲಿಪ್ತನಾಗಿ ಶಾಂತ ಬುದ್ಧನಂತೆ ಎಲ್ಲವನ್ನು ಸ್ವೀಕರಿಸುವ ವಿಸ್ತಾರವಾದ ಮನಸ್ಸುಳ್ಳವನೇ ನನಗೆ ಅತ್ಯಂತ ಪ್ರಿಯ ಭಕ್ತ ಅಂತ ಅನ್ನಿಸಿಕೊಳ್ತಾನೆ ಅನ್ನುವ ದೃಷ್ಟಿಯಿಂದ ಭಕ್ತಿಗೆ ಸಂಬಂಧಪಟ್ಟ ಅನೇಕ ಮುಖಗಳನ್ನು, ಸಮಶತ್ರೌಚ ಮಿತ್ರೇಚ, ಶತ್ರುವಿನಲ್ಲೂ ಮಿತ್ರನಲ್ಲೂ ಭಾವನೆ ಒಂದೇ ರೀತಿ ಇರಬೇಕು. ಅದರ ಹಿನ್ನೆಲೆಯಲ್ಲಿ ನಮ್ಮ ಉದ್ದೇಶ ಸ್ಪಷ್ಟವಾಗಿದ್ದರೆ ಖಂಡಿತ ಅದರಿಂದ ಉತ್ತಮವಾದ ಗತಿಯನ್ನು ನಾವು ಪಡೀತೇವೆ. ಏತು ಧರ್ಮ್ಯಾಮೃತಮಿದಂ ಯಥೋಕ್ತಂ ಪರ್ಯುಪಾಸತೆ ಶ್ರದ್ಧಧಾನ ಮತ್ಪರಮ ಭಕ್ತಾಸ್ತೇತೀವ ಮೇ ಪ್ರಿಯಾಃ.
ಧರ್ಮ್ಯವಾದ ಅಮೃತವೆನಿಸಿದಂತಹ ಈ ನನ್ನ ಉಪದೇಶಗಳನ್ನು ಯಾರು ಮನದಟ್ಟು ಮಾಡಿಕೊಳ್ತಾನೋ ಅವನಿಗೆ ಜೀವನದಲ್ಲಿ ಎಲ್ಲವನ್ನು ಅವನು ಉಪಾಸನೆ ಮಾಡುವಾಗ ಇಷ್ಟು ಅಂಶಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು 12ನೇ ಅಧ್ಯಾಯದಲ್ಲಿರುವ ಭಕ್ತಿಯ ಸ್ವರೂಪವನ್ನು ಯಾರು ಚೆನ್ನಾಗಿ ಕಾಣ್ತಾನೋ ಅವನಿಗೆ ಖಂಡಿತ ಭಕ್ತಿ ಮಾಡೋದಕ್ಕೆ ಮತ್ತೆ ಯಾರೂ ಕೂಡ ಪ್ರತ್ಯೇಕವಾದ ಕ್ಲಾಸ್ ತಗೊಳ್ಳೋದಾಗಲಿ ಉಪದೇಶ ಮಾಡೋದಾಗಲಿ ಅಗತ್ಯ ಇಲ್ಲ. ಅಂಥ ಸುಂದರವಾದ 12ನೇ ಅಧ್ಯಾಯದ ಚಿಂತನೆಯನ್ನು ನಾವು ಯಥಾಶಕ್ತಿ ನಡೆಸಿದ್ದೇವೆ. ಅದರಿಂದ ಭಗವಂತ ಪ್ರೀತನಾಗಲಿ ಅಂತ ಪ್ರಾರ್ಥಿಸ್ತಾ ಓಂ ತತ್ಸತ್. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.